ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel. ಹೇಗಿದೆ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬಾನೇ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಸೊ ಎಸ್, ನೋಡ್ಬೋದು ನಾನು ಎಲ್ಲಿಗೆ ಬಂದಿದ್ದೀನಿ ಅಂತ. ತುಂಬಾ ಜನ ಹೇಳ್ತೀರಲ್ಲ, ಬರೀ ಶಾಪಿಂಗ್ ಮಾಡ್ತೀರಾ ಅಥವಾ ನೀವು ಬರೀ ಗೋಲ್ಡ್ ಇನ್ವೆಸ್ಟ್ ಮಾಡ್ತೀರಾ, ದುಡ್ಡು ವೇಸ್ಟ್ ಮಾಡ್ತೀರಾ ಅಥವಾ ನಮಗೂ ಬೇರೆ ತರ ಇನ್ಫಾರ್ಮೇಶನ್ ಕೊಡಿ ಅಂತ. ಸೊ ಇವತ್ತು ತುಂಬಾ ಕಂಪ್ಲೀಟ್ ಆಗಿ ಬೇರೆ ತರದ ಇನ್ಫಾರ್ಮೇಶನ್ ಕೊಡ್ತಾ ಇದೀನಿ, ಬೇರೆ ತರದ ವ್ಲಾಗ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ತುಂಬಾ ಟೈಮಿಂದ ಆಸೆ ಇತ್ತು ನನಗೂ ಹಾಗೂ ಅರುಣ್ ಅವ್ರಿಗೆ, ನಮ್ದೇ ಅಂತ ಒಂದು SITE ಇರಬೇಕು, ನಮ್ದೇ ಅಂತ ಎಲ್ರಿಗೂ ಆಸೆ ಇರುತ್ತೆ, ನಮ್ದೇ ಅಂತ ಒಂದು ಗೂಡು ಇರಬೇಕು ಈ ಒಂದು ಇದು ಭೂಮಿಲಿ ಅಂತ. ಬಟ್ ಏನಪ್ಪಾ ಅಂದ್ರೆ ಆಬ್ವಿಯಸ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ ಅಂತೂ ಬಂದೇ ಬರುತ್ತೆ. ಓಕೆ, ಅಷ್ಟೊಂದು ದುಡ್ಡು ಇದೆಯಾ ಅಥವಾ ನಮಗೆ ಲೋನ್ ಸಿಗುತ್ತಾ ಅಂತ ತುಂಬಾ ವಿಚಾರಗಳು ಬರುತ್ತೆ. ಅಥವಾ ಎಲ್ಲಿ ತಗೋಬೇಕು ಅಂತಾನೆ ಮೇನ್, because ಇವಾಗ ಬೆಂಗಳೂರಲ್ಲಿ SITE ತಗೋಬೇಕು ಅಂತಂದ್ರೆ ತುಂಬಾ ದೊಡ್ಡ ವಿಷಯ ಫ್ರೆಂಡ್ಸ್. ಮಾತಿದ್ರೆ ಕೋಟಿಗೆ ರೀಚ್ ಆಗುತ್ತೆ. ಸೊ ಅಷ್ಟೊಂದು investment ಗೂ ನಮಗೆ ಬೇಕಲ್ವಾ? ಆ, ಅದಕ್ಕೋಸ್ಕರನೇ ಒಂದು ರೀಸನೇಬಲ್ ಪ್ರೈಸ್ ಅಲ್ಲಿ ಒಂದು ನಮಗೂ ಓಕೆ ಒಂದು ಕಂಫರ್ಟ್ ಪ್ರೈಸ್ ಇರುತ್ತೆ, ನಾವು ತಗೋಬಹುದು, ಆ ತರ ಒಂದು SITE ವಿಸಿಟ್ಗೆ ಅಂತ ನಾವು ಬಂದಿದ್ದೀವಿ. ಇದು ಬಂದು ತುಳಸಿ ಅವರ ರೋಹಿಣಿ ರೆಸಿಡೆನ್ಸಿ ಅಂತ. ಸೊ ಇದ್ರ ಬಗ್ಗೆ ನಾನು ತುಂಬಾ ರಿವ್ಯೂಸ್ ಕೇಳಿದ್ದೀನಿ ಹಾಗೂ ನನ್ನ ಕೆಲವೊಬ್ರು ಯೂಟ್ಯೂಬ್ ಫ್ರೆಂಡ್ಸ್ ಕೂಡ ಇದ್ದಾರೆ, ಅವ್ರ ಜೊತೆ ಕೂಡ ಮಾತಾಡಿದೀನಿ. ಸೊ ಅವರೇ ನನಗೆ ರೆಫರ್ ಮಾಡಿದ್ದು. ಆ, ನಾನು ಅರುಣ್ ಜೊತೆ ಹಾಗೆ ಡಿಸ್ಕಸ್ ಮಾಡಿ ಅಟ್ಲೀಸ್ಟ್ ನಾವು ನೋಡೋಣ, ನಮಗೆ ನೋಡಿದ್ರೆ ಒಂದು ಗೊತ್ತಾಗುತ್ತೆ ಹೇಗಿದೆ SITE ಅಂತ. ಅದಕ್ಕೋಸ್ಕರ ಒಂದು ಚಿಕ್ಕ ಪುಟ್ಟ ಇನ್ಫಾರ್ಮೇಶನ್ ಜೊತೆ ಶೇರ್ ಮಾಡ್ತಾ ಇದೀನಿ ಫ್ರೆಂಡ್ಸ್. ಕಂಪ್ಲೀಟ್ ಆಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಸರ್, ನಮಸ್ಕಾರ.
ಹಾಯ್ ಮೇಡಮ್, ನಮಸ್ತೆ.
ಹೇಗಿದ್ದೀರಾ ಸರ್?
ಚೆನ್ನಾಗಿದೆ, ತಾವು?
ನಾವು ಚೆನ್ನಾಗಿದ್ದೀವಿ. Hello friends, welcome back. And ಇಲ್ಲಿ ನೋಡ್ಬೋದು ನನ್ನ ಜೊತೆ ಚೈತನ್ಯ ಸರ್ ಅವರಿದ್ದಾರೆ. ಅಂಡ್ ಇವ್ರು ಬಂದು ತುಳಸಿ ಪ್ರಾಪರ್ಟೀಸ್ ಅವರ ರೋಹಿಣಿ ರೆಸಿಡೆನ್ಸಿ ಅವರ ಓನರು. ಸೊ ಸರ್, ಇವತ್ತು ನಾವು SITE ವಿಸಿಟ್ ಬಂದಿದ್ದೀವಿ ನನ್ನ ಹಸ್ಬೆಂಡ್ ಜೊತೆ. ಸೊ ತುಂಬಾ ಪ್ಲಾನ್ ಇತ್ತು, ನಾವು ಪ್ರಾಪರ್ಟಿ ತಗೋಬೇಕು, ನಮ್ಮ ಬಜೆಟ್ ಅಲ್ಲಿ ಸಿಗ್ಬೇಕು ಅಂತ. ಅಂಡ್ ತುಂಬಾ ರಿವ್ಯೂಸ್ ಸಹ ನೋಡಿದೀನಿ ಆ, ಈ ಒಂದು ಪ್ರಾಪರ್ಟಿ ಬಗ್ಗೆ. ಟೋಟಲ್ ಇವಾಗ ಎಷ್ಟು SITE ಇದೆ, ಎಷ್ಟು ಸೇಲ್ ಆಗಿದೆ, ಯಾವ ತರ ನಡೀತಾ ಇದೆ ಸರ್?
ನಿಮಗೆ ಅಲ್ಲಿ ಫ್ರಂಟಲ್ಲಿ ಅಂದರೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಕ್ಲೋಸ್ ಆಗಿದೆ ಮೇಡಮ್ ಸೈಟ್ಸ್ ಎಲ್ಲ. ಸೊ ಅದಕ್ಕೆ ಎಕ್ಸ್ಟೆಂಡ್ ಪ್ರಾಜೆಕ್ಟೇ ಇದು.
ಓಕೆ, ಹಾ ಹಾ
ಸೊ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದೀವಿ. ಇಲ್ಲೊಂದು ಏಯ್ಟಿ ಸೈಟ್ಸ್ ಅವೈಲಬಿಲಿಟಿ ಇದೆ, ಅಲ್ಲೊಂದು ಟ್ವೆಂಟಿ ಸೈಟ್ಸ್ ಅವೈಲಬಲ್ ಇದೆ.
ಓಕೆ ಓಕೆ ಸೊ ಅದು ಫುಲ್ ಕ್ಲೋಸ್ ಆಗಿ ಇವಾಗ ಎಕ್ಸ್ಟೆಂಡ್ ಮಾಡ್ಕೊಂಡು ಹೊಸದಾಗಿ ಎಲ್ಲ ಲೇಔಟ್ ತರ ಮಾಡ್ಕೊಂಡು ಎಲ್ಲ ಮಾಡ್ತಾ ಇದ್ದೀರಾ.
ಹಾಂ, ಅದು ಹೌದು ಹೌದು. ಸೊ ಇವಾಗ ಅಲ್ಲಿಗೆ ಬ ಅಂದರೆ ಆಲ್ರೆಡಿ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ಇನ್ನೂ ಸ ಬರ್ತಾ ಇರ್ತಾರೆ, ಎಂಕ್ವೈರಿ ಮಾಡ್ತಾ ಇರ್ತಾರಲ್ಲ. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಏನು ಮಾಡಿದ್ವಿ, ಇನ್ನೊಂದು ಫೋರ್ ಏಕರ್ಸ್ ತೊಗೊಂಡು ಇಲ್ಲಿನೂ ಎಕ್ಸ್ಟೆಂಡ್ ಮಾಡಿದ್ವಿ ಇನ್ನು.
ಓಕೆ, ಸೊ ಇವಾಗ SITE ಅಂತ ಅಂದ್ರೆ ಡೈರೆಕ್ಷನ್ಸ್ ಮುಖ್ಯ ಆಗುತ್ತೆ. ಸೊ ಎಷ್ಟು ಡೈರೆಕ್ಷನ್ಸ್, ಸ್ಟಾರ್ಟಿಂಗ್ ಇಂದ ಎಂಡ್ ವರೆಗೂ ಎಷ್ಟು ಡೈರೆಕ್ಷನ್ಸ್ ಅಲ್ಲಿ ನಮಗೆ SITE ಸಿಗುತ್ತೆ sir?
East, west and north, south ಎಲ್ಲ ಡೈರೆಕ್ಷನ್ಸ್ ಅಲ್ಲಿ ನಿಮ್ಗೆ ಸೈಟ್ಸ್ ಅವೈಲಬಲ್ ಇದೆ. ಮ್ಯಾಕ್ಸಿಮಮ್ ಬೇಕಂದ್ರೆ ನಿಮ್ಗೆ ನಾರ್ತ್ ಅಂಡ್ ಇದರಲ್ಲಿ ಈಸ್ಟಲ್ಲಿ ಸಿಗತ್ತೆ.
ಓಕೆ, ಅಂಡ್ ಡೈಮೆನ್ಷನ್ಸ್ ಅಂತ ಬಂದ್ರೆ ಎಷ್ಟು ಡೈಮೆನ್ಷನ್ಸ್ ನಮಗೆ SITE ಸಿಗುತ್ತೆ? ಸ್ಟಾರ್ಟಿಂಗ್ ರೇಂಜ್ ಏನು?
ಟ್ವೆಂಟಿ ತರ್ಟಿಯಿಂದ ಸ್ಟಾರ್ಟ್ ಆಗಿ ನಿಮಗೆ ತ್ರೀ ತೌಸಂಡ್ ತನಕನೂ ಮೆಜರ್ಮೆಂಟ್ ಇದೆ madam. Twenty thirty, thirty forty, thirty fifty, ಆಮೇಲೆ ನಿಮಗೆ ಔಟ್ ಸೈಡ್ಸು ಇದೆ.
ಹಾ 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 ಓಕೆ,
ಸೊ ಮಲ್ಟಿಪಲ್ ಡೈಮೆನ್ಷನ್ಸು ಇದೆ ಇಲ್ಲಿ.
ಸೊ ಇವಾಗ ಆಡ್ SITE ಅಥವಾ ಕಾರ್ನರ್ SITE ಅಂತ ಅಂದ್ರೆ ಪ್ರೈಸ್ ವೇರಿಯೇಷನ್ಸ್ ಇರುತ್ತೆ. ಸೊ ಮೋಸ್ಟ್ಲಿ ತುಂಬಾ ಜನ ನಾವು ಕಾರ್ನರ್ SITE ಸೇರ್ಕೋಬೇಕು, ನಮ್ಗೆ ಅಂತ ಪ್ರೈವಸಿ ಸಿಗುತ್ತೆ ಅಂತ, ಅದ್ರ ಪ್ರಕಾರನೇ ಕಾಸ್ಟ್ ಸಹ ಇನ್ಕ್ರೀಸ್ ಆಗುತ್ತೆ. ಸೊ ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು, ಬೇಸಿಕಲಿ ಇಲ್ಲಿ ನಾವೇನು ಎಕ್ಸ್ಟ್ರಾ ಚಾರ್ಜಸ್ ಅಂತೂ ಏನು ಮಾಡ್ತಾ ಇಲ್ಲ.
ಹೇಳಿದ್ ಅಂದ್ರೆ ನೀವು ನಿಮ್ಗೆ ಫಸ್ಟ್ ಹೇಳಿದಂಗೆ ಅದೇ ರೇಟ್ ಪ್ರೈಸಸ್ ಅಲ್ಲಿ ಆ, ಎಲ್ಲ ಸೈಟ್ಸ್ ಕೊಡ್ತಾ ಇದ್ವಿ. ಕಾರ್ನರ್ ಸೈಟ್ಸ್ಗೆ ಏನು ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾ ಇಲ್ಲ. ಏನಕ್ಕಂದ್ರೆ ಇದು ಇನ್ನ ಡೆವಲಪ್ಮೆಂಟ್ ಅಂಡರ್ ಸ್ಟೇಜ್ ಅಲ್ಲಿ ಇರೋದ್ರಿಂದ ನಾವೇನು ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾ ಇಲ್ಲ.
ಓಕೆ ಸರ್, ಅಂಡ್ ಇವಾಗ ನಾವು ನೋಡ್ತಾ ಇದೀವಿ, ಅಕ್ಕಪಕ್ಕ ರೋಡ್ ಸಹ ಬಂದಿದೆ, ಟಾರ್ ರೋಡ್ ಎಲ್ಲ. ಸೊ ಫೆಸಿಲಿಟೀಸ್ ಇವಾಗ ಏನಿದೆ? ಡ್ರೈನೇಜ್ ಆಗಿರ್ಲಿ ಅಥವಾ ಬೇರೆ ಫೆಸಿಲಿಟೀಸ್ ಏನ್ ಅವೈಲೇಬಲ್ ಇದೆ? ಏನ್ ವರ್ಕ್ ನಡೀತಾ ಇದೆ?
ಇವಾಗ ಜಸ್ಟ್ ಇನ್ನ ರೋಡ್ ಮತ್ತೆ ಡ್ರೈನೇಜ್ ಸಿಸ್ಟಮ್ ಮಾತ್ರ ಇಲ್ಲಿ ಮಾಡ್ತಾ ಇದ್ವಿ. ಅಲ್ಲಿ ಮಾತ್ರ ನಿಮ್ಗೆ ಆಲ್ಮೋಸ್ಟ್ ಎಲ್ಲಾನು ಕಂಪ್ಲೀಟ್ ಆಗಿದೆ, ವಿತ್ ಎಲೆಕ್ಟ್ರಿಸಿಟಿನೇ ಬಂದಿದೆ. ಸೊ ನಿಮ್ಗೆ ಇದು ಇದು ಇನ್ನೊಂದು two to three months time ಹಿಡಿಯುತ್ತೆ ಇದು ಎಲ್ಲಾನು ಕಂಪ್ಲೀಟ್ ಆಗಕ್ಕೆ. ಸೊ ಬೇಸಿಕ್ ಕಮ್ಯುನಿಟೀಸ್ ಎಲ್ಲಾನು ಪ್ರೊವೈಡ್ ಮಾಡ್ತಾ ಇದ್ವಿ, like tar road, electricity, sanitary line, water facility, ಮತ್ತೆ ಕಾಂಪೌಂಡ್, ಸೆಕ್ಯೂರಿಟಿ ಎಲ್ಲಾನು ಪ್ರೊವೈಡ್.
ಸೆಕ್ಯೂರಿಟಿ ಸಮೇತ ಫೆಸಿಲಿಟೀಸ್ ಇದೆ. Okay sir, super. So ತುಂಬಾನೇ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್ ಈ ತರ SITE ಎಲ್ಲ ನೋಡೋಕೆ, because ತುಂಬಾ ನಮ್ಗೆ ಕ್ವಶನ್ಸ್ ಇರುತ್ತೆ, ಓ ಅದ್ ಸಿಗುತ್ತಾ, ಇವಾಗ ಇಷ್ಟು ಕಡಿಮೆ ಬೆಲೆ ಅಂತ ಅಂದ್ರೆ ಮೇ ಬಿ ಈ ಫೆಸಿಲಿಟಿ ಇರಲ್ಲ ಅಥವಾ ಆ ಫೆಸಿಲಿಟಿ ಇರಲ್ಲ ಅಥವಾ ತುಂಬಾ ದೂರ ಅನ್ನೋದು ಪ್ರಶ್ನೆ ಬರುತ್ತೆ. ಇವಾಗ ತುಂಬಾ ದೂರ ಇರುತ್ತೆ, ಅದಕ್ಕೆ ನಮ್ಗೆ ಇಷ್ಟು ಕಡಿಮೆ ಪ್ರೈಸ್ ಅಲ್ಲಿ ಸಿಗುತ್ತೆ. ಸರ್, ಇವಾಗ ದೂರ ಅಂತ ಅಂದ್ರೆ ನಮ್ಗೆ ತುಂಬಾ ಫೆಸಿಲಿಟೀಸ್ ಬೇಕಿರುತ್ತೆ. ಇವಾಗ ಮಕ್ಕಳು ಸ್ಕೂಲೇ ಆಗಿರ್ಲಿ ಅಥವಾ ಬಸ್ ಇದೆಯಾ, ಮೆಟ್ರೋ ಇದೆಯಾ, ಟ್ರೈನ್ ಇದೆಯಾ, ಎಲ್ಲ ಇರುತ್ತೆ. ಸೊ ಇದಕ್ಕೆ ಲ್ಯಾಂಡ್ ಮಾರ್ಕ್ ಏನಿದೆ ಮತ್ತೆ ಯಾವ ಕಡೆ ಹತ್ರ ಸರ್ ಇದು?
ಆ, ಇದು ಬಂದ್ಬಿಟ್ಟು ನಿಮ್ಗೆ ಆ, ಮ್, ಮಾಕ್ಲಿಯಿಂದ ಒಂದು ಏಯ್ಟ್ ಕಿಲೋಮೀಟರ್ಸ್ ಒಳಗಡೆ ಬರಬೇಕು.
ಓಕೆ.
ಹುಸ್ಕೂರ್ ಅಂತ ಲೊಕೇಶನ್ ಮೇಡಮ್ ಇದು.
ಓಕೆ.
ಹುಸ್ಕೂರ್ ಊರು ಒಳಗಡೆನೆ ಇರುವಂತ ಪ್ರಾಪರ್ಟಿ ಇದು. ಆ, ನಿಮ್ಗೆ ಇಲ್ಲಿ ಬಸ್ ಫೆಸಿಲಿಟೀಸ್ ಆಗಲಿ ಅಥವಾ ಸ್ಕೂಲ್ಸ್ ಆಗಲಿ, ಕಾಲೇಜಸ್ ಆಗಲಿ, ಮೆಡಿಕಲ್ ಹಾಸ್ಪಿಟಲ್ಸ್ ಆಗಲಿ, ಎಲ್ಲರೂ ನಿಯರ್ ಬೈ ಇರುವಂತ ಏರಿಯಾ. ಸೊ ಎಲ್ಲರೂ ನಿಮ್ಗೆ ಒಂದು three to four kilometres radius ಅಲ್ಲಿ ಸಿಗುವಂತ ಏರಿಯಾ ಇದು.
ಓಕೆ, ಸೊ ತುಂಬಾ ಆಕ್ಸೆಸಿಬಲ್ ಇದೆ.
ಹೌದು.
ಹಾಸ್ಪಿಟಲ್ ಆಗಿ ಪ್ರತಿಯೊಂದಕ್ಕೂ ಡೆವಲಪ್ ಆಗಿದೆ ಅಂತಾನೆ ಹೇಳ್ಬೋದು ಅಲ್ವಾ?
ಇವು ನೀವು ಬರ್ತಾನು ನೋಡಿರ್ಬೋದು, ಸಿಕ್ಸ್ಟಿ ಫೀಟ್ ರೋಡ್ ಎಕ್ಸ್ಟೆಂಡ್ ಆಗ್ತಾ ಇದೆ, ಪ್ಲಸ್ ಕಾವೇರಿ ವಾಟರ್ ಲೈನ್ಸ್ ಬರ್ತಾ ಇದೆ. ಸೊ ಎಲ್ಲಾನು ಸ್ವಲ್ಪ ಫಾಸ್ಟ್ ಮೂವಿಂಗ್ ಇದೆ ಇಲ್ಲಿ.
ಓಕೆ, ಅಂಡ್ ಸರ್, ಇವಾಗ ಕಾಸ್ಟ್ ಅನ್ನೋದು ಬರುತ್ತೆ. ಸೊ ಎಷ್ಟು ಕಾಸ್ಟ್, ಯಾವ ಬಜೆಟ್, ಸ್ಟಾರ್ಟಿಂಗ್ ಪ್ರೈಸ್ ಏನು, ಆಮೇಲೆ ಲೋನ್ ನಮಗ್ ಸಿಗುತ್ತಾ, ನಮ್ಮ ಸಿಬಿಲ್ ಸ್ಕೋರ್ ಪ್ರಾಬ್ಲಮ್ ಇದೆ. ಸೊ ಈ ತರ ಹಲವಾರು ಪ್ರಶ್ನೆಗಳು ಮೈಂಡ್ ಅಲ್ಲಿ ಓಡ್ತಾ ಇರುತ್ತೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಬೇಸಿಕಲಿ ಲೋನ್ಸ್ ಎಲ್ಲಾನು ಆಗುತ್ತೆ. ಕಾಸ್ಟ್ ಬಂದ್ರೆ ನಿಮ್ಗೆ ಇಲ್ಲಿ ಅಂದ್ರೆ ಸೆವೆನ್ ಲ್ಯಾಕ್ ಏಯ್ಟಿ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ ನಿಮ್ಗೆ, ಅಂದ್ರೆ ಟ್ವೆಂಟಿ ತರ್ಟಿ SITE ಗೆ. ಅಲ್ಲಿಂದ ನಿಮ್ಗೆ ಆಲ್ಮೋಸ್ಟ್ ಒಂದು ತ್ರೀ ತೌಸಂಡ್ ಸ್ಕ್ವೇರ್ ಫೀಟ್ ತನಕನೂ ಇದೆ. ಅಂದ್ರೆ ವೇರಿಯನ್ಸ್ ಆಗ್ತಾ ಇರುತ್ತೆ. ಟ್ವೆಲ್ ಲ್ಯಾಕ್ಸ್ ಆಗುತ್ತೆ, ಫೋರ್ಟೀನ್ ಲ್ಯಾಕ್ಸ್, ಫಿಫ್ಟೀನ್ ಲ್ಯಾಕ್ಸ್ ಆ ಥರ ಹೋಗ್ತಾ ಇರುತ್ತೆ. ಸೊ ಒಂದು ಫುಲ್ SITE ಬೇಕಂದ್ರೆ ಒಂದು ಫಿಫ್ಟೀನ್ ಲ್ಯಾಕ್ಸ್ ಬೇಕಾಗುತ್ತೆ. ಸೊ ಅದನ್ನು ಏನ್ ಅಂದ್ರೆ ಫಿಕ್ಸ್ಡ್ ಏನಿರಲ್ಲ, ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ ಅದರಲ್ಲಿ.
ಸೊ ನಾವು ಸ್ಟಾರ್ಟಿಂಗ್ ಇವಾಗ ಲೋನ್ ಅಥವಾ ಇ ಎಂ ಐ ಕಟ್ಟಬೇಕು ಅಂದ್ರೂ ನೀವು ಅದೇ ಎಲ್ಲ ಲೋನ್ ಎಲ್ಲ ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀವಿ. ಅದೇ ಇನಿಷಿಯಲ್ ಪೇಮೆಂಟ್ ಅಂತ ನಿಮ್ಗೆ ಅದೇ ಬೇಸಿಕ್ ಪ್ರೊಸೀಜರ್ ಏನಂದ್ರೆ ಇದು ತರ್ಟಿ ಪರ್ಸೆಂಟ್ ನಮಗೆ ಲೋನ್, ಅಂದ್ರೆ ತರ್ಟಿ ಪರ್ಸೆಂಟ್ ನೀವು ಅಗ್ರಿಮೆಂಟ್ ಆದ್ರೂ ಮಾಡ್ಕೋಬೇಕು ಲೋನ್ ಆಗ್ಬೇಕಂದ್ರೆ.
ಓಕೆ
ಸೊ ನಮ್ಗೆ ಈ ಲ್ಯಾಂಡ್ ಮೇಲೆ ಒಂದು ನಿಮ್ಗೆ ಸೆವೆಂಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ತನಕ ಲೋನ್ ಆಗುತ್ತೆ, depends on customer profile. If in case customer profile ಸ್ವಲ್ಪ ಬ್ಯಾಕ್ ಏನಾದ್ರು ಇದೆ ಅಂದ್ರೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಸಿಗ್ಬೋದು. ಸೊ ಅವಾಗ ನೀವು ಫಾರ್ಟಿ ಪರ್ಸೆಂಟ್ ನೀವು ಡೌನ್ ಪೇಮೆಂಟ್ ಮಾಡ್ಕೋಬೇಕಾಗತ್ತೆ. ಸೊ ಉಲ್ದಿರೋದೆಲ್ಲ ನಿಮ್ಗೆ ಲೋನ್ ಅಂತೂ ಪ- ಆಗುತ್ತೆ, ಬಟ್ ಡಿಪೆಂಡ್ಸ್ ಆನ್ ಪ್ರೊಫೈಲ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ ಸರ್, ಅಂಡ್ ಇನ್ನೊಂದು ಸರ್ ತುಂಬಾ ಮುಖ್ಯವಾದದ್ದು, because papers ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಡಾಕ್ಯುಮೆಂಟ್ಸ್ ಯಾವ ತರ ಇದೆ, ನೀವು ನಮಗೆ ಫಸ್ಟ್ ವೆರಿಫಿಕೇಶನ್ ಮಾಡಕ್ಕೆ ಇವಾಗ ಲಾಯರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ ಅಥವಾ ಯಾರನ್ನ ಹಿರಿಯರ್ನ ಕೇಳಬೇಕಾಗುತ್ತೆ. ಸೊ ಅದ್ರ ಬಗ್ಗೆ ಸರ್, ಪೇಪರ್ಸ್ ಎಲ್ಲ ಅವೈಲೇಬಲ್ ಇದೆಯಾ ಅಥವಾ ಅಥವಾ ಡಿಲೇ ಅಥವಾ ಆ ತರ ಏನಾದ್ರು ಆ ತರ?
ಏನಿಲ್ಲ ಮೇಡಮ್. ನೀವು if in case ಒಮ್ಮೆ ಒಂದ್ಸತಿ ವಿಸಿಟ್ ಮಾಡಿದ್ರೆ, ಕಸ್ಟಮರ್ಸ್ ಯಾರಾದ್ರೂ ಬಂದು SITE ವಿಸಿಟ್ ಮಾಡಿದ ಮೇಲೆ ನನಗೆ ಅಂದ್ರೆ ಇಷ್ಟ ಆಯಿತು ಅಂದ್ರೆ, so and so site number ಹೇಳಿದ್ರೆ ನಾವು ಆ ಡಾಕ್ಯುಮೆಂಟೇಶನ್ ಎಲ್ಲಾನು ನಿಮ್ಗೆ ಪ್ರೊವೈಡ್ ಮಾಡ್ತೀವಿ. ನೀವು ಚೆಕ್ ಮಾಡ್ಕೋಬಹುದು.
ಅದಕ್ಕೆ ಅದಕ್ಕಂತೂ ಒಂದು ಪ್ರೊಸೀಜರ್ ಇದೆ, ಬುಕಿಂಗ್ ಪ್ರೊಸೀಜರ್ ಅಂತ.
Okay.
Fifty thousand ಕೊಟ್ಟು ಬುಕ್ ಮಾಡ್ಕೊಂಡು ಡಾಕ್ಯುಮೆಂಟ್ಸ್ ಅವಾಗಲೇ ಕಲೆಕ್ಟ್ ಮಾಡ್ಕೊಂಡು ನೀವು ಚೆಕ್ ಮಾಡಿಸ್ಕೊಳ್ಳಿ.
ಓಕೆ
ಟ್ವೆಲ್ ಡೇಸ್ ಟೈಮ್ ಪೀರಿಯಡ್ ಇರುತ್ತೆ, ಒನ್ ಡೇ ಟೂ ಡೇ ಅನ್ನೋಲ್ಲ.
ಎರಡು ವಾರ almost.
Almost twelve days time period ಇರುತ್ತೆ. ನಿಮ್ದೆಲ್ಲ ಕ್ಲಿಯರೆನ್ಸ್ ಆದ್ಮೇಲೆ ಫರ್ದರ್ ಪ್ರೊಸೀಜರ್ ಏನಿರುತ್ತೆ ಅದು ಮುಗಿಸ್ಕೋಬೇಕಾಗತ್ತೆ.
Okay sir, thank you. So ಇದು ತುಂಬಾನೇ ಒಳ್ಳೆ ಇನ್ಫಾರ್ಮೇಶನ್ಸ್ ಅಂತ ಅನ್ಕೋತೀನಿ ಆ, ಅನ್ಕೋತೀನಿ ಫ್ರೆಂಡ್ಸ್. ಆ್ಯಂಡ್ ಇನ್ನೊಂದು, ಆ, ಕೆಲವೊಬ್ರು ದೂರ ಇರ್ತಾರೆ, ನಮಗೆ ಗೊತ್ತಾಗಲ್ಲ ರಸ್ತೆ, ನಮಗೆ ರೋಡ್ ಮಿಸ್ ಆಗುತ್ತೆ ಅಥವಾ ನಮಗೆ ಅಷ್ಟು ಗೊತ್ತಾಗಲ್ಲ ಡೈರೆಕ್ಷನ್ಸ್ ಅಂತಾನು ಹೇಳ್ತಾರೆ. ಸೊ SITE ವಿಸಿಟ್ಗೆ ಪರ್ಪಸ್ಲಿ, ಸೊ ಸರ್, SITE ವಿಸಿಟ್ಗೆ ನೀವು ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀರಾ ಅಥವಾ ಅದಕ್ಕೆ ಏನಾದರೂ ಫೆಸಿಲಿಟೀಸ್ ಇದೆಯಾ ಸರ್?
ಬೇಸಿಕಲಿ ನಾವೇನು ಎಕ್ಸ್ಟ್ರಾ ಚಾರ್ಜಸ್ ಮಾಡಲ್ಲ ಮೇಡಮ್. ನಮ್ಮದೇ ಒಂದು ಓನ್ ಫೆಸಿಲಿಟಿ ಇದೆ, cab facility. If in case ಕಸ್ಟಮರ್ಗೆ ಏನಾದರೂ ಇಂಟ್ರೆಸ್ಟ್ ಇದೆ ಅಂದ್ರೆ ಒಂದು ಟೋಲ್ ಫ್ರೀ ನಂಬರ್ ಇದೆ. ಆ ನಂಬರ್ ಕಾಲ್ ಮಾಡಿದ್ರೆ ನಮ್ಮ ಒಂದು ಎಕ್ಸಿಕ್ಯೂಟಿವ್ ನಿಮಗೆ SITE ವಿಸಿಟ್ ಮಾಡಿಸ್ತಾರೆ road Bangalore. So near by areas ಅಂದ್ರೆ ನಿಮ್ಗೆ ಮೆಟ್ರೋ ಫೆಸಿಲಿಟಿ ಇರೋದ್ರಿಂದ ಮ್ಯಾಕ್ಸಿಮಮ್ ಮೆಟ್ರೋ ಇಂದ ಒಂದು ಏರಿಯಾಗೆ ಬರಕ್ಕೆ ಹೇಳ್ತೀವಿ.
Okay.
So ಅಲ್ಲಿ ಬಂದ್ರೆ ನಿಮ್ಗೆ ಡೈರೆಕ್ಟ್ ಪಿಕಪ್ ಮಾಡ್ಕೊಂಡು ಇದು ಮಾಡ್ತೀವಿ.
ಓಕೆ ಸರ್, ಸೂಪರ್. ಅಂಡ್ ಯಾವ ಖಾತಾ ಸರ್ ಇದು SITE?
ಆ, ಈ ಖಾತಾ ಮೇಡಮ್.
ಈ ಖಾತಾನಾ? Okay sir. Okay friends, so if in case ಇಲ್ಲ ನಮಗೆ ಇದು ಒಂದು ಸ್ವಲ್ಪ ಔಟ್ ಆಫ್ ಬಜೆಟ್ ಹೋಗ್ತಾ ಇದೆ, ಇನ್ನೊಂದು ಸ್ವಲ್ಪ ಕಡಿಮೆ ಪ್ರೈಸ್ ಸಿಕ್ಕಿದ್ರೆ ಚೆನ್ನಾಗಿರುತ್ತಲ್ಲ ಅಂತಾನು ಅನ್ಕೋತೀವಿ. ಸರ್, if ಸ್ವಲ್ಪ ಏನಾದರೂ ಬಜೆಟ್ ಕಡಿಮೆ ಪ್ರೈಸಲ್ಲಿ SITE ಏನಾದರೂ ಅವೈಲೇಬಲ್ ಇದೆಯಾ ಸರ್?
ಹಾ, ಇದೆ ಮೇಡಮ್. ಅದು ಅದೂ ಇದೆ. ಜಸ್ಟ್ ಇಲ್ಲಿಂದ ಒಂದು ಟೂ ಕಿಲೋಮೀಟರ್ಸ್ ಅಷ್ಟೇ ನಿಮಗೆ.
ಓಕೆ.
ಬೊಮ್ಮಶೆಟ್ಟಿಹಳ್ಳಿ ಅಂತ ಊರು.
Okay.
So ಇದು completely ready for registration property. ಅದು completely E M I property.
Okay.
So ಅಲ್ಲಿ ಏನಂದ್ರೆ ಇಲ್ಲಿ ನಿಮ್ಗೆ ಅಂದ್ರೆ ಅರ್ಧಕ್ಕೆ ಅರ್ಧ ಪ್ರೈಸ್ ಡೌನ್ ಆಗುತ್ತೆ. ಇಲ್ಲಿ ನಿಮ್ಗೆ ಫೋರ್ಟಿ ಫಿಫ್ಟೀನ್ ಲ್ಯಾಕ್ಸ್ ಸೇಲ್ ಇರೋದು, ಅಲ್ಲಿ ಸೆವೆನ್ ಲ್ಯಾಕ್ಸ್ ಏಯ್ಟಿ ತೌಸಂಡ್ಗೆ ಫುಲ್ SITE ಬರುತ್ತೆ.
ಓ ಸೂಪರ್, ಓಕೆ.
ಸೊ ಅದು ಏನಂದ್ರೆ ಆ, ಅದ್ರ ಪ್ರೊಸೀಜರ್ ಹೆಂಗೆ ಅಂದ್ರೆ ನೈಂಟಿ ತೌಸಂಡ್ ಬುಕಿಂಗ್ ಅಮೌಂಟ್ ಅಂತ ಇರುತ್ತೆ. ರಿಮೈನಿಂಗ್ ಪಾರ್ಟ್ ಎಲ್ಲಾನು ನಿಮ್ಗೆ ಇ ಎಂ ಐ ಕನ್ವರ್ಟ್ ಆಗುತ್ತೆ. ಏನ್ ಎಕ್ಸ್ಟ್ರಾ ಒಂದು ರೂಪಾಯಿ ಕಟ್ಟಂಗಿಲ್ಲ. ಕಂಪ್ಲೀಟ್ಲಿ ತಿಂಗಳ ತಿಂಗಳ ಒಂದು ಟೆನ್ ತೌಸಂಡ್ ಕಟ್ಕೊಂಡು ಹೋದ್ರೆ ಸಾಕು ನಿಮ್ಗೆ. ಸರ್ಟೆನ್ ಅಮೌಂಟ್ ಒಂದು seventy percent E M I clear ಆದ್ರೆ ಡೈರೆಕ್ಟ್ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ ಅಲ್ಲಿ.
ಓ ಓಕೆ ಸರ್. ಫ್ರೆಂಡ್ಸ್, ಇವಾಗ ಮಾಮೂಲಿ ಇವಾಗ ಎಲ್ಲರೂ ಹೇಳ್ತಾರೆ ಟೆನ್ ತೌಸಂಡ್ ಚೀಟಿ ಕಟ್ಟೋ ಬದಲು ನಾವು ಟೆನ್ ತೌಸಂಡ್ ಒಂದು ಪ್ರಾಪರ್ಟಿ ಮೇಲೆ ತಿಂಗಳ ತಿಂಗಳ ಇನ್ವೆಸ್ಟ್ ಮಾಡಿದ್ರೆ ನಮ್ಗೊಂದು ಫುಲ್ SITE ಬರುತ್ತೆ. ಸೊ I guess ಒಂದ್ರ ಬದಲು ಎರಡು SITE ಆರಾಮಾಗಿ ತಗೋಬಹುದು ಅಂತ ಅನ್ಕೋತೀನಿ. ಆ, ಇವಾಗ ಯೋಚನೆ ಮಾಡ್ತಾ ಇದ್ದೆ, ಅಯ್ಯೋ ಗೋಲ್ಡ್ ಬಗ್ಗೆ ನಾನು ಫಸ್ಟೇ ಇದ್ರ ಈ ತರ ಒಂದು SITE ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಿತ್ತಲ್ಲ, ಇನ್ನೂ ಸ್ವಲ್ಪ ಡಬಲ್ ಟ್ರಿಬಲ್ ಆಗೋದೇನೋ ಪ್ರೈಸು ಅಂತ. ಬಟ್ ಇನ್ನೂ ಟೈಮ್ ಮೀರಿಲ್ಲ. ಆ, ತುಂಬಾ ಒಳ್ಳೆ ಆಪ್ಷನ್ಸ್ ಇದೆ ಫ್ರೆಂಡ್ಸ್. ಡೈರೆಕ್ಷನ್ಸೇ ಆಗಲಿ ಅಥವಾ SITE ಡೈಮೆನ್ಷನ್ಸೇ ಆಗಲಿ, ನಿಮಗೆ ಯಾವ ಕಡೆ ಬೇಕು ಅಂತ ತುಂಬಾ ಜನಕ್ಕೆ ಆಸೆ ಇರುತ್ತೆ, ಬೆಂಗಳೂರು ಹತ್ರನೇ ಬೇಕು ಹಾಗೆ ಹೀಗೆ ಅಂತ. ಸೊ ಪ್ರತಿ ಒಂದು ಇನ್ಫಾರ್ಮೇಶನ್ ನಾನು ಕೊಟ್ಟಿದ್ದೀನಿ. If in case ನಿಮಗೆ ಇನ್ನೂ ಇನ್ಫಾರ್ಮೇಶನ್ ಗೊತ್ತಾಗಬೇಕು ಅಂತಂದ್ರೆ ನಾನು ಇಲ್ಲೇ ಸ್ಕ್ರೀನ್ ಮೇಲೆ ಟೋಲ್ ಫ್ರೀ ನಂಬರ್ನ ಕೊಟ್ಟಿದ್ದೀನಿ. ಆ, ನೀವು ಬೇಕಾದ್ರೆ ಅವ್ರಿಗೆ ಕರೆ ಮಾಡ್ಬೋದು, ಫೋನ್ ಮಾಡ್ಬೋದು, ಕಂಪ್ಲೀಟ್ಲಿ ಫ್ರೀ ಅದು. ಆ್ಯಂಡ್ ನೀವು ಕಾಮೆಂಟ್ ಮೂಲಕ ಕೂಡ ತಿಳಿಸ್ಬೋದು ಯಾವ ತರ ನಿಮಗೆ ಏನು ಅಭಿಪ್ರಾಯ ಇದೆ ಇದ್ರ ಬಗ್ಗೆ ಅಂತ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಚಂದ ಇದೆ ಸೈಟ್ಸ್ ಎಲ್ಲ ಅಂತ. ಅಂಡ್ ಬೆಸ್ಟ್ ಏನಪ್ಪಾ ಅಂದ್ರೆ ನಮ್ಮ ಬಜೆಟ್ ಅಲ್ಲಿ ಸಿಗ್ತಾ ಇದೆ. ಸೊ ನಿಮಗೆ ಇದ್ರ ಬಗ್ಗೆ ಇನ್ನಾದ್ರೂ ಇನ್ನೂ ಇನ್ಫಾರ್ಮೇಶನ್ಸ್ ಬೇಕು ಅಂತ ಅಂದ್ರೆ ಟೋಲ್ ಫ್ರೀ ನಂಬರ್ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ಬೇಕಾದ್ರೆ ಚೆಕ್ಔಟ್ ಮಾಡ್ಕೋಬಹುದು. ತುಂಬಾ ಜನ ಕೇಳ್ತಾ ಇದ್ರಿ ಫ್ರೆಂಡ್ಸ್, ಓಕೆ ಬರೀ ಗೋಲ್ಡ್ ಬರೀ ಬಟ್ಟೆಗೆಲ್ಲ ಮಾಡಬೇಡಿ, ಪ್ರಾಪರ್ಟಿ ಬಗ್ಗೆ ತಿಳಿಸಿ, ಯಾವ ತರ investment ಮಾಡಬೇಕು ಸ್ವಲ್ಪ ಐಡಿಯಾಸ್ ಕೊಡಿ ಅಂತ. ಈ ತರ ನಾವು ಸಣ್ಣ ಪುಟ್ಟ investment ಮಾಡ್ಕೊಂಡು ಹೋದ್ರೆ ಫ್ರೆಂಡ್ಸ್ ಮುಂದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ, ನಮ್ಮ ಮಕ್ಳಿಗೆ ಹೆಲ್ಪ್ ಆಗುತ್ತೆ. ಅಥವಾ ಮತ್ತೆ ಇದನ್ನ ರೀಸೇಲ್ ಮಾಡ್ಬಿಟ್ಟು ಮತ್ತೆ ಇನ್ನೊಂದು ಪ್ರಾಪರ್ಟಿನೂ ತಗೋಬಹುದು. ಅಂಡ್ ಬೆಂಗಳೂರಲ್ಲಿ ನಾವೊಂದು ಪ್ರಾಪರ್ಟಿ ತಗೋಬೇಕು, ಒಂದು ಮನೆ ತಗೋಬೇಕು ಅಥವಾ ಒಂದು ಚಿಕ್ಕ ಗೂಡು ತಗೋಬೇಕು ಅಂತಂದ್ರೆ ಒಂದು ಅಷ್ಟು ನಾವು ಯೋಚನೆ ಮಾಡಬೇಕು, ಅಷ್ಟು ಬಜೆಟ್ ಹೈ ಇರುತ್ತೆ. ಬಟ್ ಇಲ್ಲಿ ಏನಪ್ಪಾ ಅಂತಂದ್ರೆ ಫ್ರೆಂಡ್ಸ್, ನಿಮಗೆ ಯಾವ ಥರ SITE ಬೇಕು, ಯಾವ ಡೈರೆಕ್ಷನ್ ಬೇಕು, is to, West, north, ಮತ್ತೆ ಕಾರ್ನರ್ SITE ಬೇಕಾ, ಮಧ್ಯದ SITE ಬೇಕಾ, ತುಂಬಾ ಆಪ್ಷನ್ಸ್ ಇದೆ. ಆ್ಯಂಡ್ ಎಲ್ಲಾನು ನಿಮಗೆ ರೀಸನಬಲ್ ಪ್ರೈಸಸ್ ಸಿಗ್ತಾ ಇದೆ. ಸೊ I guess ಇದಕ್ಕಿಂತ ಬೆಸ್ಟ್ ಆಪ್ಷನ್ ಇಲ್ಲ. ಸೊ ಒಮ್ಮೆ ನೀವು ಚೆಕ್ಔಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಇನ್ಫಾರ್ಮೇಟಿವ್ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಂಡ್ ನಿಮ್ಗೆ ಏನು ಯಾವ ಥರ ಕಾಂಟೆಂಟ್ ಬೇಕು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್.